ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ನಾವು ಇವತ್ತು ನಮ್ಮ ಮೆದುಳಿನ ಶಕ್ತಿ ಎಷ್ಟಿರುತ್ತೆ ಮತ್ತು ನಮ್ಮ ಮೆದುಳಿನ ಬಗ್ಗೆ ಗೊತ್ತಿರದ ವಿಷಯಗಳ ಬಗ್ಗೆ ತಿಳಿಯೋಣ. ಒಂದು ವೇಳೆ ಮನುಷ್ಯನ ದೇಹದಲ್ಲಿ ಯಾವುದೇ ಅಂಗಗಳು ಇಲ್ಲ ಅಂದರೂ ಬದುಕಬಹುದು, ಆದರೆ ಮೆದುಳು ಇಲ್ಲ ಅಂದರೆ ಬದುಕೋಕೆ ಆಗಲ್ಲ. ಇದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಮೆದುಳು ಇಲ್ಲ ಅಂದರೆ ನಮ್ಮ ದೇಹದಲ್ಲಿ ಯಾವ ಕ್ರಿಯೆಗಳು ಕೂಡ ನಡೆಯಲ್ಲ. ಮೆದುಳಿನ ಅಗಾಧವಾದ ಶಕ್ತಿಯ ಬಗ್ಗೆ ತಿಳಿಯೋಣ. ಒಂದು ಸಲ ಎಲ್ಲ ಡಾಕ್ಟರ್ ಸೇರಿ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಆ ಎಕ್ಸ್ಪೆರಿಮೆಂಟಲ್ಲಿ ಅವರು ಯಾವ ಪೇಷಂಟ್ಗೆ ಚಿಕ್ಕ ಚಿಕ್ಕ ಕಾಯಿಲೆ ಇರುತ್ತದೋ, ಉದಾಹರಣೆಗೆ ನೆಗಡಿ, ಕೆಮ್ಮು, ಜ್ವರ, ಅಂಥ ಪೇಷಂಟ್ಗೆ ಅವರು ನಕಲಿ ಔಷಧಿಯನ್ನು ಕೊಡುತ್ತಾರೆ ಮತ್ತು ಅವರಿಗೆ ಹೇಳ್ತಾರೆ, ಈ ಔಷಧಿಯನ್ನು ನೀವು ನಾಲ್ಕೈದು ದಿನ ತಗೊಳ್ಳಿ ಸಾಕು, ನಿಮ್ಮ ಎಲ್ಲ ಜ್ವರ, ನೆಗಡಿ, ಕೆಮ್ಮು ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಇದರ ರಿಸಲ್ಟ್ ಕೇಳಿ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಯಾಕೆಂದರೆ ಪ್ರತಿಯೊಬ್ಬ ಪೇಷಂಟ್ಗೂ ಕೂಡ ಪೂರ್ತಿಯಾಗಿ ವಾಸಿಯಾಗಿರುತ್ತೆ. ಆಗ ಅವರೆಲ್ಲ ಆ ನಕಲಿ ಔಷಧಿಯಿಂದ ಹೇಗೆ ವಾಸಿಯಾಯಿತು, ಅವರೆಲ್ಲ ಹೇಗೆ ಗುಣ ಆದರು ಎಂದು ಯೋಚಿಸುತ್ತಾರೆ. ಯಾಕೆಂದರೆ ನಮ್ಮ ಸಬ್ ಕಾನ್ಷಿಯಸ್ ಮೈಂಡ್ನಲ್ಲಿ, ಅಂದರೆ ಯಾವುದು ನೀವು ಗಟ್ಟಿಯಾಗಿ ನಂಬುತ್ತೀರಾ ಅದರ ಪರಿಣಾಮ ನೇರವಾಗಿ ನಮ್ಮ ಮೇಲೆ ಬೀಳುತ್ತದೆ. ನಾವು ನಂಬಿದ್ದರಿಂದಲೇ ಅದು ವಾಸಿಯಾಗಿರುತ್ತದೆ. ನಾವು ಬುದ್ಧಿವಂತ ಇದ್ದೀವಿ, ನಮ್ಮಲ್ಲಿ ಎಲ್ಲ ಕ್ಷಮತೆ ಇದೆ ಅಂತ ನಾವು ನಂಬಿದರೆ ನಮಗೆ ಗೊತ್ತಿರದ ಹಾಗೆ ನಮ್ಮ ಲೈಫ್ನಲ್ಲಿ ಪಾಸಿಟಿವ್ ರಿಸಲ್ಟ್ ನೋಡೋಕೆ ಸಿಗುತ್ತದೆ. ಮಾನವನ ಮೆದುಳನ್ನು ಜಗತ್ತಿನ ಸೂಪರ್ ಕಂಪ್ಯೂಟರ್ ಎಂದು ಹೇಳುತ್ತಾರೆ. ಅಮೆರಿಕದ ಸೈಂಟಿಸ್ಟ್ ಪ್ರಕಾರ ನಮ್ಮ ಮೆದುಳಿಗೆ ಕೇವಲ ಒಂದು ವರ್ಷದಲ್ಲಿ ಫೋರ್ ಪಾಯಿಂಟ್ ಸೆವೆನ್ ಬಿಲಿಯನ್ ಬುಕ್ಸ್ನನ್ನು ನೆನಪಿಟ್ಟುಕೊಳ್ಳುವ ಕ್ಷಮತೆ ಇರುತ್ತಂತೆ. ಹಾಗಾದರೆ ಯೋಚನೆ ಮಾಡಿ ನೋಡಿ, ಕೇವಲ ಒಂದು ವರ್ಷದಲ್ಲಿ ನಾವು ಇಷ್ಟೊಂದು ಬುಕ್ಸ್ನ ನೆನಪಿಟ್ಟುಕೊಳ್ಳಬಹುದು ಅಂದರೆ ನಾವು ಇನ್ನು ಪೂರ್ತಿ ಲೈಫ್ ಟೈಮ್ನಲ್ಲಿ ಎಷ್ಟು ಇನ್ಫಾರ್ಮೇಷನನ್ನು ನೆನಪಿಟ್ಟುಕೊಳ್ಳಬಹುದು ಅಂತ ಒಮ್ಮೆ ಯೋಚನೆ ಮಾಡಿ. ಸ್ವಾಮಿ ವಿವೇಕಾನಂದರು ಏಳ್ನೂರರಿಂದ ಎಂಟುನೂರು ಪೇಜ್ಗಳ ಬುಕ್ಸ್ನನ್ನು ಒಂದೇ ಸಲ ಓದಿ ನೆನಪಿಟ್ಟುಕೊಳ್ಳುತ್ತಿದ್ದರು. ಈ ಎಲ್ಲ ವಿಷಯಗಳಿಂದ ನಮಗೆ ಗೊತ್ತಾಗುವುದು ಏನಂದರೆ, ನಮ್ಮ ಬ್ರೈನ್ ಆಲ್ರೆಡಿ ತುಂಬ ಪವರ್ಫುಲ್ ಆಗಿದೆ. ಈಗ ನಮಗೆ ಏನು ಬೇಕೋ ಅದನ್ನೆಲ್ಲ ನಮ್ಮ ಮೆದುಳಿನ ಕ್ಷಮತೆಯನ್ನು ಉಪಯೋಗಿಸಿ ನಾವು ಅಚೀವ್ ಮಾಡಬಹುದು.
ನಮ್ಮ ಮೆದುಳಿನ ಮ್ಯಾಕ್ಸಿಮಮ್ ಪವರನ್ನು ಹೇಗೆ ಯೂಸ್ ಮಾಡ್ಬೋದು ಅಂದರೆ, the importance of managing your energy, not a time. ನಾವು ಯಾವಾಗಲೂ ಕೇಳ್ತಾನೆ ಇರ್ತೀವಿ, ಟೈಮ್ ತುಂಬ ಅಮೂಲ್ಯವಾದದ್ದು ಮತ್ತು ಒಂದು ಸಲ ಟೈಮ್ ಹೋದರೆ ಆ ಟೈಮ್ ಮತ್ತೆ ವಾಪಸ್ ಬರಲ್ಲ ಅಂತ ಎಲ್ಲರೂ ಕೂಡ ಹೇಳ್ತಾನೆ ಇರ್ತಾರೆ. ಕೆಲವೊಂದು ಜನರಿಗೆ ಟೈಮ್ ಮ್ಯಾನೇಜ್ ಮಾಡೋಕೆ ಬರಲ್ಲ. ಸೊ ಅವರು ಏನು ಅನ್ಕೋತಾರೆ ಅಂದರೆ, ಸರಿಯಾಗಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡಲಿಲ್ಲ ಅಂದರೆ ನಮ್ಮ ಯಾವುದೇ ಕೆಲಸ ಆಗಲ್ಲ ಅಂತ ಅನ್ಕೋತಾರೆ. ಆದರೆ ನಾವು ಟೈಮ್ ಮ್ಯಾನೇಜ್ ಮಾಡುವುದರ ಬದಲು ಎನರ್ಜಿ ಮ್ಯಾನೇಜ್ಮೆಂಟ್ ಮಾಡುವುದರ ಮೇಲೆ ಫೋಕಸ್ ಮಾಡಬೇಕು. ನೋಡಿ, ಟೈಮ್ ಪ್ರತಿದಿನ ಎಕ್ಸಾಕ್ಟ್ಲಿ ಒಂದೇ ಥರ ಹಾಗೆ ಮುಂದೆ ಸಾಗ್ತಾನೇ ಇರುತ್ತೆ. ಆದರೆ ನಮ್ಮ ಎನರ್ಜಿ ಲೆವೆಲ್ಸ್ ಅಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಬರ್ತಾನೆ ಇರುತ್ತೆ. ಅದಕ್ಕೆ ನಾವು ನಮ್ಮ ಎನರ್ಜಿ ಮೇಲೆ ಯಾವ ಟೈಮ್ ಅಲ್ಲಿ ಹೈ ಇರುತ್ತೆ ಅಂತ ಗುರುತಿಸಬೇಕು. ಯಾವ ಟೈಮಲ್ಲಿ ಹೈ ಇದ್ದಾಗ ನಮ್ಮ ಮುಖ್ಯವಾದ ಕೆಲಸಗಳನ್ನು ಮಾಡಿ ಮುಗಿಸ್ಬೇಕು. ಮತ್ತು ಯಾವ ಟೈಮ್ನಲ್ಲಿ ನಮ್ಮ ಎನರ್ಜಿ ಲೋ ಇರುತ್ತೋ ಆವಾಗ ನಾವು ಚಿಕ್ಕ ಕೆಲಸಗಳನ್ನು ಮಾಡಿಕೊಳ್ಬೇಕು. ಗುಡ್ ಫುಡ್ ಗುಡ್ ಬ್ರೈನ್ ಅಂತಾರೆ. ನಾವು ಏನೆಲ್ಲ ತಿನ್ನುತ್ತೀವಿ ಅದರ ಪರಿಣಾಮ ನೇರವಾಗಿ ನಮ್ಮ ಮೆದುಳಿನ ನ್ಯೂರಾನ್ಸ್ಗಳ ಮೇಲೆ ಬೀಳುತ್ತದೆ. ಆದ್ದರಿಂದ ಮೆದುಳಿನಲ್ಲಿ ಗ್ರೇ ಮ್ಯಾಟರ್ ಹೆಚ್ಚಾಗುತ್ತದೆ. ನಮ್ಮ ಬ್ರೈನ್ನಲ್ಲಿ ಎಷ್ಟು ಹೆಚ್ಚು ಗ್ರೇ ಮ್ಯಾಟರ್ ಇರುತ್ತೋ ಅಷ್ಟು ಸುಲಭವಾಗಿ ನಮ್ಮ ಬ್ರೈನ್ನಲ್ಲಿ ಹೊಸ ಕನೆಕ್ಷನ್ಗಳನ್ನು ಮಾಡಿಕೊಳ್ಳುತ್ತೆ. ಮೆದುಳನ್ನು ಆರೋಗ್ಯವಾಗಿ ಇಡುವುದಕ್ಕೆ ನಮಗೆ ವಿಟಮಿನ್ಸ್, ಮಿನರಲ್ಸ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳ ಅವಶ್ಯಕತೆ ಇರುತ್ತೆ. ಅದಕ್ಕಾಗಿ ನಾವು ಹೆಚ್ಚಾಗಿ ಬಾದಾಮ್, ವಾಲ್ನಟ್, ತೆಂಗಿನ ಎಣ್ಣೆ, green vegetables, egg, dark chocolate ಇವೆಲ್ಲವನ್ನು ನಮ್ಮ ಆಹಾರದಲ್ಲಿ ಆ್ಯಡ್ ಮಾಡಿಕೊಳ್ಬೇಕು. ಮತ್ತು ನಮಗೆ ಸ್ಟ್ರೆಸ್ ರಿಲ್ಯಾಕ್ಸ್ ಆಗೋಕೆ ಪ್ರತಿದಿನ ಹತ್ತು ನಿಮಿಷ ಆದರೂ ಯೋಗ, ಮೆಡಿಟೇಷನ್ ಮಾಡಲೇಬೇಕು. ಸ್ಟ್ರೆಸ್ ಅನ್ನೋದು ನಮ್ಮ ಕಣ್ಣಿಗೆ ಕಾಣಲ್ಲ, ಆದರೆ ಇದು ತುಂಬ ಡೇಂಜರ್. ನಮಗೆ ಯಾವುದೇ ಕೆಲಸ ಮಾಡೋಕ್ಕೂ ಆಗಲ್ಲ, ತುಂಬ ಲೇಜಿ ಥರ ಆಗ್ತಾರೆ. ಅದಕ್ಕೆ ನಮಗೆ ನಾವೇ ಬೂಸ್ಟ್ ಮಾಡ್ಕೋಬೇಕು. ಯಾವಾಗಲೂ ಬಾಡಿ ಮತ್ತು ಮೈಂಡ್ ಕೂಡ ರಿಲ್ಯಾಕ್ಸ್ ಆಗೇ ಇಟ್ಕೊಳ್ಬೇಕು. Will power as a muscle ಅಂತ ಹೇಳ್ತಾರೆ. ನಮ್ಮ will power battery ಥರ ಕೆಲಸ ಮಾಡುತ್ತೆ. ಯಾವ ಟೈಮಲ್ಲಿ ನಾವು ಫ್ರೆಶ್ ಆಗಿರ್ತೀವಿ ಆಗ ಹೈ ಎನರ್ಜಿ ಸ್ಟೇಟಲ್ಲೇ ಇರ್ತೀವಿ. ಆ ಟೈಮಲ್ಲಿ ನಮ್ಮ will power ತುಂಬ ಹೈ ಆಗಿ ಇರುತ್ತೆ. ಮತ್ತು ನಾವು ಯಾವ ಟೈಮಲ್ಲಿ ಸುಸ್ತಾಗಿರ್ತೀವಿ, ಲೋ ಸ್ಟೇಟ್ ಎನರ್ಜಿಯಲ್ಲೇ ಇರ್ತೀವಿ. ಆ ಟೈಮಲ್ಲಿ ನಮ್ಮ will power ತುಂಬಾ ಕಡಿಮೆ ಇರುತ್ತೆ. ಹೇಗೆ ನಾವು ಮಲಗಿ ಎದ್ದೇಳ್ತೀವಿ, ಮುಂಜಾನೆ ಆಗಲಿ ಅಥವಾ ಸಂಜೆ ಆಗಲಿ, ಆಗ ಹೈ ಪ್ರಿಯಾರಿಟಿ ಕೆಲಸಗಳನ್ನು ನಾವು ಮೊದಲು ಮಾಡಿ ಮುಗಿಸ್ಬೇಕು. ಯಾಕೆಂದರೆ ನಾವು ಮಲಗಿ ಎದ್ದಾಗ ನಮ್ಮ ಎನರ್ಜಿ ಲೆವೆಲ್ ತುಂಬ ಹೈಯಲ್ಲೇ ಇರುತ್ತೆ. ಒಂದು ವೇಳೆ ನಾವು ಎದ್ದ ತಕ್ಷಣ ಒಂದು ಗಂಟೆ ಮೊಬೈಲ್ ನೋಡೋದು, ಟಿ ವಿ ನೋಡೋದು ಅಥವಾ ಗೇಮ್ಸ್ ಆಡೋದು ಮಾಡಿದರೆ ನಮ್ಮ ಎನರ್ಜಿ ವೇಸ್ಟ್ ಕೆಲಸಗಳ ಮೇಲೆ ಹಾಳಾಗುತ್ತೆ. ಆಗ ನಾವು ಓದೋಕ್ಕಾಗಲಿ ಅಥವಾ ವರ್ಕ್ ಮಾಡೋಕ್ಕಾಗಲಿ ಕುಳಿತುಕೊಂಡ್ರೆ ನಮಗೆ ಕಾನ್ಸಂಟ್ರೇಷನ್ ಅನ್ನೋದೇ ಇರಲ್ಲ. ನಮ್ಮ ಎನರ್ಜಿ ಎಲ್ಲ ವೇಸ್ಟ್ ಕೆಲಸಗಳ ಮೇಲೆ ಹಾಳಾಗಿರುತ್ತೆ. ಯಾವಾಗ ನಮ್ಮಲ್ಲಿ ಹೈ ಎನರ್ಜಿ ಇರುತ್ತೋ ಆವಾಗಲೇ ನಾವು ಹೈ ಪ್ರಿಯಾರಿಟಿ ಕೆಲಸಗಳನ್ನು ಮಾಡಿ ಮುಗಿಸಿರಬೇಕು. Build an environment that helps your focus. ನಮ್ಮ ಸುತ್ತಮುತ್ತ ಇರೋ ವಿಷಯಗಳಿಂದ ನಮ್ಮ mood, state of mind affect ಆಗೇ ಆಗುತ್ತದೆ. ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳಿಗೆ ಬೇರೆ ಬೇರೆ ಕಂಡೀಷನ್ಸ್ಗಳ ಅವಶ್ಯಕತೆ ಇರುತ್ತೆ. ಹಾಗೆ ಸರಿಯಾಗಿ ಫೋಕಸ್ ಮಾಡುವುದಕ್ಕೆ ಒಂದು ಒಳ್ಳೆಯ ಎನ್ವೈರ್ಮೆಂಟ್ ಅವಶ್ಯಕತೆ ಇರುತ್ತೆ. ತುಂಬ ಜನ ಇರೋ ಸ್ಥಳಗಳಲ್ಲಿ ಫೋಕಸ್ ಮಾಡೋಕೆ ಆಗಲ್ಲ. ಫೋಕಸ್ ಮಾಡೋದಕ್ಕೆ ನಾವು ಕುಳಿತಿರುವ ಜಾಗ ಸೈಲೆಂಟ್ ಆಗಿರಬೇಕು ಅಥವಾ ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಇರಬೇಕು. ನಮ್ಮ ಹತ್ತಿರ ಯಾವ ಜಾಗ ಇರುತ್ತೋ ಅದನ್ನೇ ಫೋಕಸ್ ಝೋನ್ ಆಗಿ ಮಾಡ್ಕೋಬೇಕು. ನಾವು ಓದುವ ಜಾಗದಲ್ಲಿ ಆಗಲಿ ಅಥವಾ ಕೆಲಸ ಮಾಡುವ ಜಾಗದಲ್ಲಿ ಆಗಲಿ ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ವಸ್ತುಗಳನ್ನು ಇಟ್ಟುಕೊಳ್ಳಬೇಕು. ಆಗ ನಮ್ಮ ಮೈಂಡ್ ಕೂಡ ಡೈವರ್ಟ್ ಆಗಲ್ಲ. ಆಗ ಟೈಮ್ ಕೂಡ ವೇಸ್ಟ್ ಆಗಲ್ಲ. ನಾವು ಮಾಡುವ ಕೆಲಸ ಬೇಗ ಬೇಗ ಮುಗಿಯುತ್ತೆ. ನಮ್ಮ ಮೆದುಳಿನ ಬಗ್ಗೆ ಗೊತ್ತಿರದ ವಿಷಯಗಳನ್ನು ತಿಳಿಯೋಣ. ಆಕ್ಸಿಜನ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಒಬ್ಬ ವ್ಯಕ್ತಿಯ ಮೆದುಳಿನ ಸರಾಸರಿ ತೂಕವು ಒಂದೂವರೆ ಕೆ ಜಿ ಇರುತ್ತೆ. ಆದರೆ ನಮ್ಮ ದೇಹದಲ್ಲಿ ಒಟ್ಟು ಆಕ್ಸಿಜನ್ ಪ್ರಮಾಣದಲ್ಲಿ ಶೇಕಡ ಇಪ್ಪತ್ತರಷ್ಟು ಪ್ರಮಾಣವನ್ನು ನಮ್ಮ ಮೆದುಳು ಉಪಯೋಗಿಸುತ್ತದೆ. ದೇಹದಲ್ಲಿನ ಒಟ್ಟು ರಕ್ತದ ಪ್ರಮಾಣದಲ್ಲಿ ಶೇಕಡ ಇಪ್ಪತ್ತರಷ್ಟು ಪ್ರಮಾಣದಲ್ಲಿ ರಕ್ತವನ್ನು ನಮ್ಮ ಮೆದುಳು ಬಳಕೆ ಮಾಡಿಕೊಳ್ಳುತ್ತದೆ. ಒಂದು ವೇಳೆ ನಮ್ಮ ಮೆದುಳಿಗೆ ಐದರಿಂದ ಹತ್ತು ನಿಮಿಷಗಳ ಕಾಲ ಆಕ್ಸಿಜನ್ ಸಪ್ಲೈ ನಿಲ್ಲಿಸಿದರೆ ನಮ್ಮ ಮೆದುಳು ಪರ್ಮನೆಂಟ್ ಆಗಿ ಡ್ಯಾಮೇಜ್ ಆಗುವ ಸಾಧ್ಯತೆ ಇರುತ್ತೆ. The pineal gland ಮನುಷ್ಯನಿಗೆ ಮೂರನೇ ಕಣ್ಣು ಅಂತಾರೆ. ಆದರೆ ಕೆಲವರು ಇದು ಆಧ್ಯಾತ್ಮಿಕ ಅನುಭವ ಅಷ್ಟೇ, ಇದರಲ್ಲಿ ಯಾವುದೇ ವೈಜ್ಞಾನಿಕ ಕಾರಣಗಳಿಲ್ಲ ಅಂತ ಹೇಳ್ತಾರೆ. ಆದರೆ ಮನುಷ್ಯನಿಗೆ ಮೂರನೇ ಕಣ್ಣು ಇದೆ ಎಂಬುದು ಸೈಂಟಿಫಿಕಲ್ ಆಗಿ ಪ್ರೂವ್ ಆಗಿದೆ. ಸೈಂಟಿಫಿಕ್ ಆಗಿ ಹೇಳಬೇಕಂದ್ರೆ ನಮ್ಮ ಮೆದುಳಿನಲ್ಲಿ ಪೈನಿಯಲ್ ಗ್ಲ್ಯಾಂಡ್ ಅನ್ನೋ ಒಂದು ಗ್ರಂಥಿ ಇದೆ. ಇದು ನಮ್ಮ ಮೆದುಳಿನ ಎರಡು ಹೆಮಿಸ್ಫಿಯರ್ಗಳ ನಡುವೆ ಇರುತ್ತೆ. ಇದರ ಗಾತ್ರ ಸರಾಸರಿ ಐದು ಮಿಲಿಮೀಟರ್ನಿಂದ ಎಂಟು ಮಿಲಿಮೀಟರ್ವರೆಗೆ ಇದೆ. ಕೆಲವೊಂದು ಸ್ಪಿರಿಚುವಲ್ ಎಕ್ಸ್ಪೆರಿಮೆಂಟ್ಸ್ ಇಂದ, ಅಂದರೆ ಆಸ್ಟ್ರಲ್ ಟ್ರಾವೆಲ್ ಅಂತಾರೆ.
ತಮ್ಮ ಶರೀರದಿಂದ ಕೆಲವು ಕ್ಷಣಗಳವರೆಗೆ ಹೊರಬರುವಂಥ ಅನುಭವವನ್ನು ಕಾಣುವುದು. ಈ ರೀತಿಯ ಅನುಭವ ಈ ಪೈನಿಯಲ್ ಗ್ಲ್ಯಾಂಡ್ ಮುಖಾಂತರನೇ ಆಗುತ್ತದೆ. ನಮ್ಮ ಕಣ್ಣಿನಲ್ಲಿ ರೆಟಿನಾದಲ್ಲಿ ಇರುವ ರೂಟ್ಸ್ ಮತ್ತು ಕೋನ್ಸ್ ಎನ್ನುವ ಫೋಟೋ ರಿಸೆಪ್ಟರ್ಸ್ಗಳಿಂದಲೇ ನಮ್ಮ ಸುತ್ತಮುತ್ತಲಿನ ದೃಶ್ಯವನ್ನು ನೋಡಲು ಸಾಧ್ಯ. ಈ ರೀತಿಯ ಫೋಟೋ ರಿಸೆಪ್ಟರ್ಸ್ಗಳು ಈ ಪೈನಿಯಲ್ ಗ್ಲ್ಯಾಂಡ್ನಲ್ಲಿ ಕೂಡ ಇರುತ್ತದೆ. ಆದ್ದರಿಂದಲೇ ವಿಜ್ಞಾನಿಗಳು ಈ ಪೈನಿಯಲ್ ಗ್ಲ್ಯಾಂಡ್ ಅನ್ನು ಮನುಷ್ಯನ ಮೂರನೇ ಕಣ್ಣು ಅಂತ ಹೇಳ್ತಾರೆ. ನಾವು ಡೈಲಿ ಮೆಡಿಟೇಷನ್ ಮತ್ತು ಮ್ಯೂಸಿಕ್ ಕೇಳೋದ್ರಿಂದ ನಮ್ಮ ಮೆದುಳಿನಲ್ಲಿ ಪ್ರೊಡಕ್ಟಿವಿಟಿ ಅಂದರೆ ಉತ್ಪಾದಕತೆ, ಕ್ರಿಯೇಟಿವಿಟಿ ಮತ್ತು ಕಾನ್ಸಂಟ್ರೇಷನ್, ಮೆಮೊರಿ ಪವರ್ ಕೂಡ ಜಾಸ್ತಿಯಾಗುತ್ತದೆ. ಇದು ಸೈಂಟಿಫಿಕಲಿ ಪ್ರೂವ್ ಆಗಿರೋದೇ. ಪ್ರತಿನಿತ್ಯ ನಾವು ಕೆಲವು ನಿಮಿಷಗಳವರೆಗೆ ನಮಗೆ ಇಷ್ಟವಾದ ಸಾಂಗ್ಸ್ ಕೇಳೋದ್ರಿಂದ ನಮ್ಮಲ್ಲಿ ಕ್ಲೆವರ್ ಅಂದರೆ ಬುದ್ಧಿಶಕ್ತಿ ಜಾಸ್ತಿಯಾಗುತ್ತದೆ. ಇದು ನಮ್ಮಲ್ಲಿ ಮೋಟಿವೇಶನ್ ಮತ್ತು ಕಾನ್ಸಂಟ್ರೇಷನ್ ಪವರ್ ಜಾಸ್ತಿಯಾಗುವಂತೆ ಮಾಡುತ್ತದೆ. ನಾವು ಪ್ರತಿದಿನ ಸಂತೋಷದಿಂದಿರುವಂತೆ ಮಾಡುತ್ತದೆ. ಮ್ಯೂಸಿಕ್ನಲ್ಲಿರುವ ರಿದಮ್ ಬ್ರೈನ್ನ ಸರ್ಕ್ಯೂಟ್ ಮುಖಾಂತರ ಕೆಲವು ಕ್ಷಣಗಳವರೆಗೆ ನಮಗೆ ಅದ್ಭುತ ಅನುಭವವನ್ನು ನೀಡುತ್ತದೆ. ಯಾವಾಗ ನಾವು ನಮಗೆ ಇಷ್ಟವಾದ ಸಾಂಗ್ಸ್ಗಳನ್ನು ಕೇಳುತ್ತಿದ್ದಾಗ ಆಗ ನಮ್ಮ ಮೆದುಳಿನಲ್ಲಿ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಮತ್ತು ಪಿಟ್ಯುಟರಿ ಗ್ಲ್ಯಾಂಡ್ ಮುಖಾಂತರ ಎಂಡೋರ್ಫಿನ್ಸ್ ಹಾರ್ಮೋನ್ಸ್ಗಳು ರಿಲೀಸ್ ಆಗುತ್ತವೆ. ಈ ಹಾರ್ಮೋನ್ಸ್ಗಳು ನಮ್ಮ ದೇಹದ ಆರೋಗ್ಯಕ್ಕೆ ಬಹಳಷ್ಟು ಮುಖ್ಯವಾಗಿದೆ. ನಮ್ಮ ದೇಹದಲ್ಲಿ ಸ್ಟ್ರೆಸ್ ಮತ್ತು ಪೇನ್ ರಿಲೀಫ್ ಮಾಡುತ್ತದೆ. ಇದಲ್ಲದೆ ನಮ್ಮ ಮೆದುಳಿನಲ್ಲಿರುವ ನ್ಯೂರೋಪ್ಲಾಸ್ಟಿಸಿಟಿಯನ್ನು ಉತ್ತಮಗೊಳಿಸುತ್ತದೆ. ಸೊ ಆದ್ದರಿಂದ ಪ್ರತಿದಿನ ನಮಗೆ ಇಷ್ಟವಾದ ಸಾಂಗ್ಸ್ಗಳನ್ನು ಕೇಳಬೇಕು. ಆದರೆ ಇದಕ್ಕೂ ಕೂಡ ಲಿಮಿಟೇಷನ್ ಇರಬೇಕು. ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಮಾತ್ರ ಕೇಳಬೇಕು. ಇದೇ ರೀತಿ ಮೆಡಿಟೇಷನ್ ಮಾಡುವುದರಿಂದ ನಮ್ಮಲ್ಲಿ ಏಕಾಗ್ರತೆ ಜಾಸ್ತಿಯಾಗುತ್ತದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಹಾರ್ವರ್ಡ್ ಯೂನಿವರ್ಸಿಟಿಯ ಸಾರಾ ಲೇಸರ್ ಅವರು ಒಂದು ರಿಸರ್ಚ್ ಮಾಡ್ತಾರೆ. ಮೈಂಡ್ಫುಲ್ನೆಸ್ ಮೆಡಿಟೇಷನ್ ಪ್ರಾಕ್ಟೀಸ್ ಮಾಡುವುದರಿಂದ ಮೆದುಳಿನಲ್ಲಿನ ಕಾರ್ಟಿಕಲ್ ಥಿಕ್ನೆಸ್ನ ಸಾಮರ್ಥ್ಯ ಹೆಚ್ಚುತ್ತದೆ. ಈ ಕಾರ್ಟಿಕಲ್ ಥಿಕ್ನೆಸ್ನಿಂದಲೇ ನಮ್ಮಲ್ಲಿ ಕಾಗ್ನಿಟಿವ್ ಎಬಿಲಿಟಿ ಅಂದರೆ ಅರಿವಿನ ಸಾಮರ್ಥ್ಯ ಜಾಸ್ತಿಯಾಗುತ್ತದೆ. ಯಾವುದೇ ವಿಚಾರಗಳನ್ನು ಬಹಳ ಬೇಗನೆ ಕಲಿತುಕೊಳ್ಳುವುದು ಮತ್ತು ಯಾವುದೇ ಸಮಸ್ಯೆಗಳಿಗೆ ಬೇಗನೆ ಪರಿಹಾರವಾಗುವಂಥದ್ದು ಸಾಮರ್ಥ್ಯ ಹೆಚ್ಚುತ್ತದೆ. Brain generates enough electricity to power a light bulb ಅಂತ ಹೇಳ್ತಾರೆ. ನಾವು ಯಾವುದೇ ಒಂದು ವಸ್ತುವನ್ನು ನೋಡಿದಾಗ ಅಥವಾ ದೃಶ್ಯವನ್ನು ನೋಡಿದಾಗ, ನಕ್ಕಾಗ ಮತ್ತು ಅತ್ತಾಗ ಈ ಎಲ್ಲ ಸಮಯಗಳಲ್ಲಿ ನಮ್ಮ ಮೆದುಳಿನಲ್ಲಿರುವ ನ್ಯೂರಾನ್ಸ್ಗಳ ನಡುವೆ ಮೆಸೇಜಸ್ಗಳು ಮತ್ತು ಹಲವು ರೀತಿಯ ಕೆಮಿಕಲ್ಸ್ಗಳು ಟ್ರಾನ್ಸ್ಫರ್ ಆಗ್ತಾನೇ ಇರುತ್ತವೆ.
ಈ ಪ್ರಕ್ರಿಯೆ ನಾವು ಬದುಕಿರುವವರೆಗೆ ನಡೀತಾ ಇರುತ್ತದೆ. ನಾವು ಮಲಗಿದಾಗಲೂ ಕೂಡ ಈ ಪ್ರಕ್ರಿಯೆ ನಡೆಯುತ್ತಲೇ ಇರುತ್ತದೆ. ಮೆದುಳಿನಲ್ಲಿರುವ ಈ ನ್ಯೂಟ್ರಾನ್ಸ್ಗಳು ಟ್ರಾನ್ಸ್ಫರ್ ಮಾಡುವಂಥ ಈ ಮೆಸೇಜಸ್ಗಳು ಮತ್ತು ಪ್ರಪಂಚದಲ್ಲಿರುವ ಫೋನ್ ಕಾಲ್ಸ್ ಮತ್ತು ಮೆಸೇಜ್ಗಳಿಗಿಂತಲೂ ಜಾಸ್ತಿಯಾಗಿರುತ್ತದೆ. ಈ ಪ್ರಕ್ರಿಯೆಯಲ್ಲಿ ಉತ್ಪಾದನೆಯಾಗುವ ಶಕ್ತಿಯು ಒಂದು ಲೈಟ್ ಬಲ್ಬನ್ನು ಆನ್ ಮಾಡುವಂತಹ ಸಾಮರ್ಥ್ಯ ಕೂಡ ಇರುತ್ತದೆ. ನಮ್ಮ ಮೆದುಳಿನಲ್ಲಿ ಒಟ್ಟು ನೂರು ಬಿಲಿಯನ್ಗಿಂತಲೂ ಹೆಚ್ಚು ನ್ಯೂರಾನ್ಸ್ಗಳು ಇವೆ. ಅಂದರೆ ಹತ್ತು ಸಾವಿರ ಕೋಟಿಗಿಂತಲೂ ಜಾಸ್ತಿ ನ್ಯೂರಾನ್ಸ್ಗಳಿವೆ. ಈ ನ್ಯೂರಾನ್ಸ್ಗಳು ಒಂದಕ್ಕೊಂದು ಪರಸ್ಪರ ಕನೆಕ್ಟ್ ಆಗಿರುತ್ತದೆ. ಪರಸ್ಪರ ಸಿಗ್ನಲ್ಸ್ಗಳನ್ನು ಟ್ರಾನ್ಸ್ಫರ್ ಮಾಡುತ್ತಾ ಇರುತ್ತದೆ. ನಾವು ಯಾವಾಗ ಹೊಸ ಹೊಸ ವಿಷಯಗಳನ್ನು, ಹೊಸ ವಿಚಾರಗಳನ್ನು, ದೃಶ್ಯಗಳನ್ನು ನೋಡುತ್ತೇವೆ, ಆಗ ನಮ್ಮ ಮೆದುಳಿನಲ್ಲಿ ಹೊಸ ನ್ಯೂರಾನ್ಸ್ಗಳ ಕನೆಕ್ಷನ್ ಫಾರ್ಮ್ ಆಗ್ತಾನೇ ಇರುತ್ತೆ. ಹತ್ತು ಸಾವಿರ ಕೋಟಿಗಿಂತಲೂ ಹೆಚ್ಚು ನ್ಯೂರಾನ್ಸ್ಗಳ ಕನೆಕ್ಷನ್ಗಳು ನಮ್ಮ ಬ್ರೈನ್ನಲ್ಲೇ ಇದೆ. ಆದ್ದರಿಂದ ನಮ್ಮ ಬ್ರೈನ್ ತುಂಬ ಪವರ್ಫುಲ್ ಆಗಿದೆ. ಇನ್ನೂ ತುಂಬ ವಿಷಯ ಇದೆ ಹೇಳಬೇಕು ಅಂದರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ.